ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್ ನೋಡಿ, ಹೊಸದಾಗಿ ವಿಡಿಯೋ ನೋಡೋರೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಬ್ಲೌಸ್ನ ನಿಮಗೆ ಫ್ರಂಟ್ ಪಾರ್ಟ್ ಹೇಗೆ ಹೊಲಿಯೋದನ್ನು ತೋರಿಸ್ಕೊಡ್ತೀನಿ. ಇದು ಟ್ರೆಂಡಿಂಗ್ ಬ್ಲೌಸ್ ಇದು. ನೋಡಿ ಫ್ರೆಂಡ್ಸ್, ಇದು ನಾನು ಫ್ರಂಟ್ ಪಾರ್ಟನ್ನು ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಮುಂಭಾಗ ಹಿಂಭಾಗನ ಕಟ್ ಮಾಡಿಕೊಂಡು ನೀವು ಒಂದೊಂದು ಗುಂಡು ಪಿನ್ನನ್ನು ಹಾಕ್ಕೋಬೇಕು. ಈ ಥರ ಗುಂಡು ಪಿನ್ ಹಾಕಿಬಿಟ್ಟು ಫ್ರೆಂಡ್ಸ್, ತುಂಬ ಇದು ಜಾರುತ್ತೆ ಬಟ್ಟೆ. ನಾವು ಯಾವ ರೀತಿ ಹೊಲ್ಕೋಬೇಕಂದ್ರೆ ಅಷ್ಟು ನಾವು ನೀಟಾಗಿ ಅದ್ರ ಮೇಲೆ ನಾವು ಕೈಯನ್ನು ಇಟ್ಟು ಜಾರದ ಹಾಗೆ ನೀವು ಈ ಥರ ನೀವು ಹೊಲ್ಕೋಬೇಕು. ನೋಡಿ ಯಾವ ಥರ ಜಾರುತ್ತೆ ಅಂದರೆ, ನಾನು ಈಗ ಎರಡು ಗುಂಡು ಪಿನ್ನನ್ನು ಹಾಕಿದ್ದೀನಿ, ಆದರೂ ಕೂಡ ಈ ಥರ ಜಾರುತ್ತೆ. ನೀವು ಅಷ್ಟೇ ನೀಟಾಗಿ ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು, ಜಾರದ ಹಾಗೆ ನೀಟಾಗಿ. ನೋಡಿ ಫ್ರಂಟ್ ಪಾರ್ಟು ಈ ಥರ ನೀವು ಇಟ್ಬಿಟ್ಟು ಲೈನಿಂಗ್ ಮೇಲೆ ನೀವು ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ ಇವಾಗ ನಾನು ಗುಂಡು ಪಿನ್ನನ್ನು ತೆಗೆದೀನಿ. ಎಕ್ಸ್ಟ್ರಾ ಇರೋ ಬಟ್ಟೆನ ನೀವು ಕಟ್ ಮಾಡ್ಕೊಳ್ಳಿ. ಇನ್ನೊಂದನ್ನು ಸಹ ನಾನು ಇದೇ ರೀತಿಯೇ ನಾನು ಹೊಲ್ಕೋತಾ ಇದ್ದೀನಿ. ನೋಡಿ ಈ ಥರ ಇದು ಟ್ರೆಂಡಿಂಗ್ ಸೀರೆ, ಸಾರಿ ಬ್ಲೌಸ್ ಇದು. ಇದರಲ್ಲೂ ಉಲ್ಟಾ ಸೀದಾ ಇದೆ ಫ್ರೆಂಡ್ಸ್. ನೋಡಿ ನಾನು ಉಲ್ಟಾ ಇರೋದನ್ನು ನಾನು ಒಳಗೆ ಮಾಡಿಬಿಟ್ಟು ಈ ಥರ ನಾನು ನೀಟಾಗಿ ಇಟ್ಬಿಟ್ಟು ಅದ್ರ ಮೇಲೆ ಹೊಲಿಗೆ ಹಾಕುತ್ತಾ ಇದ್ದೀನಿ. ನೋಡಿ ನಾನು ಗಮ್ ಹಚ್ಚೋದನ್ನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಎಲ್ಲ ಬಟ್ಟೆಗೂ ಎಲ್ಲ ಬ್ಲೌಸಿಗೂ ಈ ಥರ ಬರಲ್ಲ, ಯಾಕಂತಂದರೆ ಗಮ್ ಸ್ವಲ್ಪ ಮೇಲ್ಗಡೆ ಕಾಣಿಸುತ್ತೆ ಅದು ಹಚ್ಚಿದವಾಗ. ಅದನ್ನು ನೋಡಿಬಿಟ್ಟು ಬೇಕಾದರೆ ನೀವು ಗಮ್ಮನ್ನು ಹಚ್ಕೋಬೋದು. ನೋಡಿ ಇವಾಗ ಫ್ರಂಟ್ ಪಾರ್ಟು ಇದು ಮೇಲ್ಗಡೆ ನೀವು ಕೆಳಗಡೆ ನೋಡಿಬಿಟ್ಟು ನೀವು ಇಟ್ಕೋಬೇಕು. ಮತ್ತು ಉಲ್ಟಾ ಸೀದಾ ಆಗುತ್ತೆ ಫ್ರಂಟ್ ಪಾರ್ಟು. ಉಲ್ಟಾ ಸೀದಾ ಆಗಿಬಿಟ್ರೆ ಎರಡೂ ಸೈಡು ಒಂದೇ ಭಾಗನೇ ಹೊಲ್ಕೊಂಡು ಬಿಡ್ತೀವಿ, ಈ ಥರನೂ ಆಗುತ್ತೆ. ಅದಕ್ಕಾಗಿ ನೀವು ಎರಡೂ ಕೂಡ ಲೈನಿಂಗ್ ಬಟ್ಟೆ ಮೇಲೆ ಒಂದೇ ಸರಿ ಇಟ್ಟು ನೀವು ಗುಂಡು ಪಿನ್ ಹಾಕಿಬಿಟ್ಟು ಆಮೇಲೆ ನಂತರ ನೀವು ಲೈನಿಂಗನ್ನು ಅಟ್ಯಾಚ್ ಮಾಡಿ. ಇವಾಗ ಜಾಸ್ತಿ ಇರೋ ಬಟ್ಟೆನ ನೋಡಿ ಈ ಥರ ತುಂಬ ಕತ್ರಿಗೂ ಸಹ ಫ್ರೆಂಡ್ಸ್ ಇದು ತುಂಬ ಕಚ್ಕೊಳ್ಳತ್ತದು, ಹಿಡ್ಕೊಳ್ಳತ್ತದು, ತುಂಬ ನೀಟಾಗಿ ಬರಲ್ಲ. ನೋಡಿ ಇಂಥ ಬ್ಲೌಸ್ ನೀವು ಹೊಲಿಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿರಬೇಕು. ನೆಕ್ಸ್ಟ್ ಇರೋ ಬಟ್ಟೆನ ನಾನು ಇವಾಗ ಕಟ್ ಮಾಡ್ಕೊಂಡಿದ್ದೀನಿ.
ಇವಾಗ ಇನ್ನೊಂದು ಪಾರ್ಟ್ ಕೂಡ ನೀವು ಹೊಲಿಯೋದು ತೋರಿಸಿ ಅಂತ ಹೇಳಿದ್ರಿ ಫ್ರೆಂಡ್ಸ್. ನೋಡಿ, ಇದೇ ಥರನೇ ನೀವು ಫ್ರಂಟ್ ಪಾರ್ಟು ಯಾವುದೇ ಬ್ಲೌಸ್ ಕಟಿಂಗ್ ಫ್ರಂಟ್ ಬಾ ಪಾರ್ಟು ಲೈನಿಂಗ್ ಹಾಕಿ ಹೊಲಿಯೋದಾದರೆ ನೀವು ಇದೇ ಥರನೇ ನೀವು ಹೊಲ್ಕೋಬಹುದು. ನೋಡಿ, ಈ ಮಾರ್ಕ್ ಮೇಲೆ ನೀವು ಫಸ್ಟಿಗೆ ಮಾರ್ಕ್ ಮಾರ್ಕ್ ಮಾಡ್ಕೊಂಡಿರ್ತೀರ, ಆದರೆ ನಿಮಗೆ ಈಗ ಲೈನಿಂಗ್ ಅಟ್ಯಾಚ್ ಮಾಡ್ಬೇಕಾದ್ರೆ ಅದು ಸ್ವಲ್ಪ ಬ್ಲರ್ ಆಗುತ್ತೆ. ಅದಕ್ಕೆ ನೀವು ಮತ್ತೆ ನೀವು ಮಾರ್ಕ್ ಮಾರ್ಕ್ ಮಾಡಿ ನೋಡಿ, ಈ ಥರ ಎರಡು ಸೈಡ್ ಕೂಡ ಹೊಲ್ಕೊಂಡಿದ್ದೀನಿ. ಇದೇ ಥರ ಒಂದೇ ಸಲನೇ ನೀವು ಹೊಲ್ಕೋಬೋದು. ಯಾಕಂತಂದರೆ ಒಂದು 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 ಸರಿ ಇನ್ನೊಂದು ಇನ್ನೊಂದು ಸರಿ ಹೊಲಿಯೋಕೆ ಹೋದರೆ ಆದರೆ ಉಲ್ಟಾ ಸೀದಾ ಆಗಿಬಿಡುತ್ತೆ, ಆ ಕಡೆ ಈ ಕಡೆ ಒಂದೇ ಸರಿಯೇ ಬಂದುಬಿಡುತ್ತೆ. ಅದಕ್ಕಾಗಿ ನೋಡಿ, ಇದಕ್ಕೆ ಟಕ್ಸ್ ಮಾರ್ಕ್ ಹಿಡ್ದಿದ್ನಲ್ಲ ನಾನು, ಅಲ್ಲಿ ನೀವು ಒಂದು ಕಾಲು ಇಂಚು, ಕಾಲು ಇಂಚಿಗಿಂತನೂ ಕಡಿಮೆ, ಸ್ವಲ್ಪ ಜಾಸ್ತಿ ತಗೋಬೇಕು. ಹೊಲಿತಾ ಇಲ್ಲಿ ಸಣ್ಣದಾಗಿ ಬರಬೇಕು. ನೋಡಿ, ಎಲ್ಲಿಗೆ ಮಾರ್ಕ್ ಹಾಕ್ಕೊಂಡಿದ್ದೀವಿ ಅಲ್ಲಿಗೆ ಸಹ ನೀವು ಅದನ್ನು ಸೇರಿಸ್ಬಿಟ್ಟು ನೀವು ಹೊಲ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ನಾನು ಎರಡೆರಡು ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ ಒಂದಕ್ಕೆ. ನೀವು ಕೂಡ ಇದೇ ರೀತಿ ಹೊಲಿಗೆ ಬಿಚ್ಕೊಳ್ಳಲ್ಲ. ಇವಾಗ ಇನ್ನೊಂದು ನೋಡಿ, ಇದನ್ನು ಕೂಡ ನಾನು ಇದೇ ಥರನೇ ಹೊಲ್ಕೊತೀನಿ. ಇವಾಗ ಮೂರನೇ ಟೆಕ್ಸನ್ನು ನಾನು ಹಿಡ್ಕೋತಾ ಇದ್ದೀನಿ. ಮಾರ್ಕ್ ಮಾರ್ಕ್ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ, ಅಲ್ಲೇಯ ನಾನು ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಆಗಿದೆ ನೋಡಿ, ಈ ಥರ ಬರುತ್ತೆ. ಟೆಕ್ಸ್ ಹಿಡ್ದಾಗಿದೆ ನೋಡಿ. ಇವಾಗ ಕ್ರಾಸ್ ಬೆಲ್ಟನ್ನು ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ನೀವು ಕೂಡ ಇದೇ ಥರನೇ ನೀವು ಮಾರ್ಕ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಲೈನಿಂಗ್ ಹೇಗೆ ಅಟ್ಯಾಚ್ ಮಾಡೋದನ್ನು ನಾನು ತೋರಿಸ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಕ್ರಾಸ್ ಬೆಲ್ಟ್ ನಿಮ್ಗೆ ಕೂಡ ಹೇಗೆ ತೋರಿಸ್ಕೊಡ್ತೀನಿ. ಕ್ರಾಸ್ ಬೆಲ್ಟ್ ನಾನು ಹೊಲ್ಕೊಂಡಿದ್ದೀನಿ ನೋಡಿ. ಇದನ್ನು ಈ ಥರ ನೀವು ಇಟ್ಬಿಟ್ಟು ನೋಡಿ, ಈ ರೀತಿ ಬರಬೇಕು. ಕನ್ಫ್ಯೂಸ್ ಮಾಡ್ಕೋಬೇಡಿ ನೀವು. ಈ ಥರ ಬರುವ ಹಾಗೆ ನೀವು ನೋಡ್ಕೋಬೇಕು, ಯಾವ ಕಡೆ ಬರುತ್ತೆ ಅನ್ನೋದನ್ನು ನೋಡ್ಕೊಬಿಟ್ಟು ನೋಡಿಬಿಟ್ಟು ಇವಾಗ ಇದನ್ನು ಮೇಲಿನ ಒಂದು ಫೋಲ್ಡನ್ನು ತೆಗೆದುಕೊಳ್ಳಿ. ನೋಡಿ, ನಾನು ಈಗ ಅದಕ್ಕೆ ಲೈನಿಂಗನ್ನು ಅಟ್ಯಾಚ್ ಮಾಡಿ ಹೊಲ್ಕೊಂಡು ಈ ಥರ ಮೇಲಿನ ಫೋಲ್ಡನ್ನು ಈ ಥರ ನೀವು ಇಟ್ಬಿಟ್ಟು ನಾನು ಹೇಗೆ ತೋರಿಸ್ತಾ ಇದ್ದೀನಿ ಅದನ್ನೇ ಈ ಥರ ಇಟ್ಕೊಳ್ಳಿ. ಹೊಸದಾಗಿ ಕಲಿಯೋರಿಗೆ ನೋಡ್ಕೊಳ್ಳಿ, ಈ ಥರನೇ ನಿಮ್ಗೆ ಬರುತ್ತೆ. ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ. ನೋಡಿ, ಈ ಥರ ನೀವು ಇಟ್ಬಿಟ್ಟು ಒಂದೇ ಫೋಲ್ಡಿಂಗ್, ಒಂದೇ ಲೇಯರಿಗೆ, ಇದು ಒಂದೇ ಲೇಯರಿಗೆ ನೀವು ಕ್ರಾಸ್ ನಾವು ಟೆಕ್ಸ್ ಕೊಟ್ಟಿದ್ವಲ್ಲ ಅದು ಕ್ರಾಸಾಗಿ ಈ ಥರ ಮಡಚಬೇಕು. ನಾವು ತೋರಿಸಿದ್ನಲ್ಲ, ಸ್ವಲ್ಪ ಅಲ್ಲೇ ಮಡಚಿಬಿಟ್ಟು ನೀಟಾಗಿ ಒಂದು ಕಾಲು ಇಂಚಿಗೆ ಸೇರಿಸ್ಕೊಳ್ಳಿ. ಇವಾಗ ನೋಡಿ, ಭುಜದಿಂದ ಈ ಥರ ನೀವು ರೋಲ್ ಮಾಡಿ ನೋಡಿ, ಈ ಥರ ರೋಲ್ ಮಾಡಿ ನೋಡಿ, ಈ ಭಾಗ ಕಾಣಿಸುತ್ತಲ್ಲ, ಈಗ ಹೊಲಿಗೆ ಇರೋ ಭಾಗನ ಈ ಥರ ಮಡಚ್ಬಿಟ್ಟು ಅದಕ್ಕೆ ಸೇರಿಸ್ಕೊಳ್ಳಿ. ಸೇರಿಸಿ ಹೊಲಿಗೆ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಹೊಲಿಗೆ ಹಾಕ್ಕೊಳ್ಳಿ. ಒಳಗಡೆ ಬಟ್ಟೆ ಸಿಗುತ್ತೆ ಫ್ರೆಂಡ್ಸ್, ಅದನ್ನು ಸ್ವಲ್ಪ ದೂಡ್ ದೂಡಬೇಕು ಮುಂದ್ಗಡೆ. ನೋಡಿ, ಈ ಥರ ದೂಡ್ಬಿಟ್ಟು ನೀವು ಕ್ರಾಸ್ ಬೆಲ್ಟನ್ನು ನೀವು ಈ ಥರ ಸೇರಿಸ್ಬೋದು. ನೋಡಿ, ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ಥರ. ಇವಾಗ ನೋಡಿ, ಅದೇ ಎರಡು ಸೇ ಜಾಯಿಂಟನ್ನು ಸೇರಿಸ್ಬೇಕು. ಈ ಥರ ಬರುತ್ತೆ ಅದು ಹೊಲ್ದಾದ ಕೂಡಲೇ ನಿಮಗೆ. ಇವಾಗ ಓಪನ್ ಮಾಡಬೇಕು ಈ ಥರ. ನೋಡಿ, ಇದರಲ್ಲಿ ಆ ಬಟ್ಟೆನ ಹೊರಗಡೆ ತರಬೇಕು. ಒಳಗಡೆ ಇರೋ ಬಟ್ಟೆನ ನೀವು ಹೀಗೆ ಎಳೆದ್ಬಿಟ್ಟು ಹೊರಗಡೆ ತಂದ್ಕೋಬೇಕು. ನೋಡಿ, ನೀಟಾಗಿ ಎಳ್ಕೋಬೇಕು. ನೋಡಿ, ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ಆ ಕಡೆ ಸೈಡು ಈ ಕಡೆ ಸೈಡು ಕೂಡ. ಇವಾಗ ಮೇಲ್ಗಡೆ ನೀವು ಬೇಕಂದರೆ ಹೊಲಿಗೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ ಅನಿಸಿದರೆ ಬೇಡ. ನೋಡಿ, ಈ ಥರನೇ ನೀಟಾಗಿ ಅದು ಬಟ್ಟೆ ನಿಮಗೆ ಸ್ಟ್ರೇಟಾಗಿ ಬರುವ ಹಾಗೆ ನೀವು ಕಟ್ ಮಾಡ್ಕೋಬೇಕು. ಆಮೇಲೆ ನಿಮಗೆ ಹುಕ್ಸಪ್ ಅಥವಾ ಕಾಜಾ ಮಾಡಬೇಕಾದ್ರೆ ನಿಮಗೆ ಸರಿಯಾಗಿ ಬರುತ್ತೆ. ನೋಡಿ, ಕ್ರಾಸ್ ಬೆಲ್ಟನ್ನು ನಾನು ಸೇರಿಸಿದ್ದೀನಿ. ಇದ್ರ ಮೇಲೆ ನಾನು ಹೊಲಿಗೆ ಹಾಕ್ಕೋತೀನಿ, ನೀವು ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು.
ಆಗಿದೆ ನೋಡಿ. ಇವಾಗ ಇನ್ನೊಂದನ್ನು ಕೂಡ ನೀವು ಇದೇ ಥರ ಹೊಲಿದ್ಬಿಟ್ಟು ನೀವು ಬ್ಲೌಸನ್ನು ನೀವು ಹೊಲ್ಕೋಬಹುದು. ನೋಡಿ ಫ್ರೆಂಡ್ಸ್, ಆಗಿದೆ. ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಬ್ಲೌಸನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ರೆಡಿಯಾಗಿದೆ ಬ್ಲೌಸು. ನೋಡಿ ಫ್ರೆಂಡ್ಸ್, ಇದು ನೋಡಿ, ನಾನು ನಿಮ್ಮ ಎದುರಿಗೆ ಟಕ್ಸ್ ಹಿಡಿದಿದ್ನಲ್ವ, ಅದೇ ಥರನೇ ಇದು ನೀವು ಹಿಡಿದ್ಬಿಟ್ಟು ಈ ಥರ ಹೊಲ್ಕೊಳ್ಳಿ. ಉದ್ದ ಸ್ಲೀವ್ ಇದು. ಕಟ್ಟೋದನ್ನು ಮಾಡಿದ್ದೀನಿ ಡೋರಿ. ಹಿಂಭಾಗ ಸದ ರೌಂಡ್ ನೆಕ್ಕು ನೋಡಿ. Thank you friends. ಇಷ್ಟ ಆದರೆ ಲೈಕ್ ಮಾಡಿ.